ಓಕೆ, ಏನಂದರೆ ತುಂಬ ಜನ ಪೇರೆಂಟ್ಸ್ ನನ್ನನ್ನು ಕೇಳ್ತಿದ್ದಿದ್ದುಂಟು, ನನ್ನ ಮಗುಗೆ ಓದಕ್ಕೆ ಬರಲ್ಲ ಕನ್ನಡ, ಆ ಥರ ಈ ಥರ ಅಂತ ತುಂಬ ತುಂಬ ಪ್ರಶ್ನೆಗಳಿದೆ. ಸೊ ಇದೆಲ್ಲದಕ್ಕೂ ಕಾರಣ ಏನಂತಂದರೆ ಅವರಿಗೆ ಬೇಸಿಕ್ಸ್ ಬರಲ್ಲ ಅಂತಲೇ ಅರ್ಥ. ಸೊ ಬೇಸಿಕ್ಸ್ನ ಹೆಂಗೆ ಹೇಳ್ಕೊಡ್ಬೇಕು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ವೆರಿ ಸಿಂಪಲ್, ಎಲ್ಲರಿಗೂ ಅಕ್ಷರಗಳು ಸ್ವರಗಳು ಇವೆಲ್ಲ ಬರುತ್ತೆ ಅನ್ನೋದಾದರೆ ನೆಕ್ಸ್ಟು ಅವರಿಗೆ ಬರಬೇಕಿರೋದು ಈಗ ಅಕ್ಷರಗಳನ್ನ ಅವ್ರು ಕಲ್ತ್ಬಿಟ್ರೆ ಅವರಿಗೆ ಸರಳ ಪದಗಳೆಲ್ಲ ಬಂದ್ಬಿಡತ್ತೆ, ಕರೆಕ್ಟ್ ಅಲ್ವಾ? ಸಿ, ಇವಾಗ ಇವನ್ನೆಲ್ಲ ನಾವು ಸರಳ ಪದಗಳಂತ ಹೇಳ್ತೀವಿ. ಬಟ್ ಇದಕ್ಕೆ ಯಾವುದಕ್ಕೂ ನಾನು ತಲಗಟ್ಟು ಅನ್ನೋದನ್ನು ಕೊಟ್ಟಿಲ್ಲ. ಬಟ್ ಈಸಿಯಾಗಿ ಹೇಳ್ಬೋದು, ನಯನ, ಮಮತ, ಗಮನ, ಸದನ, ಪತನ, ಫಲ, ಚಮಚ, ದರಗ, ನಮನ, ಸರಸ, ಪದಕ, ಕದನ ಅಂತ. ಸೊ ಇದೆಲ್ಲ ಸರಳ ಪದಗಳು. ಇಲ್ಲಿ ಯಾವುದೇ ಥರದ ದೀರ್ಘ ಇಲ್ಲ, ಗುಣಸಿ ಇಲ್ಲ, ಏತ್ವ ಇಲ್ಲ, ಐತ್ವ, ಓತ್ವ, ಔತ್ವ ಏನೂ ಇಲ್ಲ. ಸೊ ಇವನ್ನು ನಾವು ಸರಳ ಪದಗಳು ಅಂತ ಕರಿತೀವಿ. ಹಾಗಾದರೆ ನೆಕ್ಸ್ಟು ಸರಳ ಪದ ಆದಮೇಲೆ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ಬೇಕು ಅಂದರೆ ಗುಣಿತಾಕ್ಷರಗಳನ್ನ ಪರಿಚಯ ಮಾಡಬೇಕು. ಈ ಗುಣಿತಾಕ್ಷರಗಳನ್ನ ಮಗುಗೆ ಯಾವ ಥರ ಹೇಳ್ಕೊಟ್ರೆ ಕಲಿತಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ನಾವಿದನ್ನು ಕಲಿಸ್ಬೇಕಂದ್ರೆ ಈಗ ನೋಡಿ, ಮಕ್ಕಳಿಗೆ ಈ ಅಕ್ಷರಮಾಲೆ ಅಂದರೆ ಈ ವರ್ಣಮಾಲೆಗಳಲ್ಲಿ ಈ ವ್ಯಂಜನಗಳು ಬರ್ತಿದೆ ಅನ್ನೋದು ಕನ್ಫರ್ಮ್ ಆದರೆ ಅವರಿಗೆ ನೆಕ್ಸ್ಟು ನಾವು ಇದೆಲ್ಲದಕ್ಕೂ ತಲಗಟ್ಟು ಹಾಕೋದಕ್ಕೆ ಹೇಳಬೇಕು, ಓಕೆನಾ? ಸೊ ಆವಾಗ ಮಗು ಏನು ಮಾಡುತ್ತೆ ಅಂದರೆ ಇದನ್ನು ತಲಗಟ್ಟು ಅಂತ ಗುರುತಿಸೋದಕ್ಕೆ ಶುರು ಮಾಡುತ್ತೆ. ಅಂದರೆ ಇದು ಸರಳ ಪದಗಳು, ತಲಗಟ್ಟು ಚ, ತಲಗಟ್ಟು ಚ, ಚ ತಲಗಟ್ಟು ಚ, ಈ ಥರ ಹೇಳೋದಕ್ಕೆ ಕಲಿಯುತ್ತೆ. ಇದಾದ ಮೇಲೆ ನಾವು ಏನು ಮಾಡಬೇಕಂತಂದರೆ ಅವರಿಗೆ ಐಡೆಂಟಿಫಿಕೇಷನ್ ಅಂತ ಹೇಳಿ ಮಾಡಿಸ್ಬೇಕು. ಇದು ಅವರಿಗೆ ನಾವು ವರ್ಕ್ ಕೊಡಬೇಕು. ಏನಂದರೆ ನಾವು ಇದರಲ್ಲಿ ಯಾವುದ್ರಲ್ಲೂ ತಲಗಟ್ಟು ಹಾಕಿರೋದಿಲ್ಲ, ತಲಗಟ್ಟು ಹಾಕಿ ಓದಿರಿ ಮತ್ತು ಬರೆಯಿರಿ ಅಂತ ಹೇಳಬೇಕು. ಅವಾಗ ಏನು ಮಾಡ್ತಾರೆ ಮಕ್ಕಳು, ನಾ ತಲಗಟ್ಟು ನಾ, ಯ ತಲಗಟ್ಟು ಯ, ನಾ ತಲಗಟ್ಟು ನ, ನ ಯ ನ ಈ ಥರ ಓದೋದಕ್ಕೆ ಶುರು ಮಾಡುತ್ತೆ. ನ ತಲಗಟ್ಟು ನ, ಯ ತಲಗಟ್ಟು ಯ, ನ ತಲಗಟ್ಟು ನ. ಸಿ, ಇಲ್ಲಿ ನಾನು ತಲಗಟ್ಟು ಹಾಕಿಲ್ಲ, ಇಲ್ಲಿ ತಲಗಟ್ಟು ಹಾಕಿದ್ದೀನಿ. ಅವರು ಎಷ್ಟು ಪದಗಳನ್ನ ಬರಿತಾ ಬರಿತಾ ಅವರಿಗೆ ತಲಗಟ್ಟು ತಲಗಟ್ಟು ಅಂತ ಅಭ್ಯಾಸ ಆಗತ್ತೆ. ಆವಾಗ ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಅವರು ನೋಡಿದಾಗ ನೋಡಿ, ಇಲ್ಲಿ ತಲಗಟ್ಟು ಅಂತ ಇದೆ, ಇಲ್ಲಿ ತಲಗಟ್ಟು ಇದೆ. ಸೊ ಆವಾಗ ಅದು ಥ ತಲಗಟ್ಟು ಥ ಅಂತಲೇ ಗೊತ್ತಾಗತ್ತೆ. ಮ ತಲಗಟ್ಟು ಮ, ಘ ತಲಗಟ್ಟು ಗ, ಳ ತಲಗಟ್ಟು ಳ, ಹಿಂಗೋದಾಗ ಏನಾಗತ್ತೆ, ಮಗು ಅಕ್ಷರಗಳನ್ನ ಆರಾಮಾಗಿ ಗುರುತಿಸೋದಕ್ಕೆ ಶುರು ಮಾಡುತ್ತೆ, ಹಾಗೆ ಓದೋದಕ್ಕೂ ಶುರು ಮಾಡುತ್ತೆ. ಇದು ಅಕ್ಷರಗಳು ಫಸ್ಟು ಮಕ್ಕಳಿಗೆ ಇದೇ ಥರನೇ ಇಂಟ್ರಡ್ಯೂಸ್ ಮಾಡಿಸ್ಬೇಕು. ಅದನ್ನು ಬಿಟ್ಬಿಟ್ಟು ನಾವು ಏನು ಮಾಡಬೇಕಂತಂದರೆ ಎಲ್ಲ ಅಕ್ಷರಗಳಿಗೂ ತಲೆಗಟ್ಟು ಹಾಕಬೇಕು. ಬಟ್ ನಾವು ಏನು ಮಾಡೋದು ತಪ್ಪು ಹೇಳಿ, ಈ ಥರ ಹೋಗ್ಬಿಡ್ತೀವಿ. ಕ ತಲೆಗಟ್ಟು ಖ, ಕ ದೀರ್ಘ ಖ, ಖ ಗುಣಸಿ ಕಿ, ಗುಣ್ಸೊಂದು ದೀರ್ಘ ಕಿ, ಈ ಥರ ಹೋಗ್ಬಿಡ್ತೀವಿ. ನೋ, ಇದೆಲ್ಲ ನಾವು ಕಲ್ತಿದ್ದು ಹೀಗೆ. ಆದರೆ ನಾನು ಈ ಫಾರ್ಮೆಟ್ ಹೇಳ್ತಾ ಇರೋದು ಯಾರು ತುಂಬ ಓದೋದ್ರಲ್ಲಿ ಸ್ವಲ್ಪ ನಿಧಾನ ಇರ್ತಾರೆ ಆ ಮಕ್ಕಳಿಗೆ. ಓಕೆ, ಏನು ಗೊತ್ತಾ, ನಾನು ಇದು ಎಷ್ಟು ಹೇಳಿದ್ರೂ ಸಾಕಾಗಲ್ಲ. Because ಮಕ್ಕಳಿಗೆ ನಾವು ಯಾವ ಥರ ಕಲಿಸ್ತೀವಿ ಆ ಥರ ಹೋಗ್ಬಿಡತ್ತೆ ಇದು. ಸೊ ಕಂಪ್ಲೀಟಾಗಿ ನಾನು ಹೇಳಬೇಕಂತಂದರೆ ಮಕ್ಕಳಿಗೆ ಹಂತ 1 ಹಂತ 2 ಅಂತಲೇ ಶುರು ಮಾಡಬೇಕು. ಫಾರ್ ಎಕ್ಸಾಂಪಲ್ಸ್, ಇವಾಗ ನಾವೆಲ್ಲ ಗೇಮ್ಸ್ ಆಡ್ತೀವಿ, ಅದರಲ್ಲಿ ಹೇಗಿರುತ್ತೆ ಹೇಳಿ, ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಇದೇ ಥರ ಇರುತ್ತಲ್ಲ, ಲೆವೆಲ್ 3, ಲೆವೆಲ್ 4 ಲೈಕ್ that ಇರುತ್ತೆ. ಇದನ್ನು ಹಾಗೆ ನಾವು ಮಕ್ಕಳಿಗೆ ಕಲಿಸ್ಬೇಕಂದ್ರೆ ಸ್ಟೆಪ್ ಬೈ ಸ್ಟೆಪ್ಪೇ ಬರಬೇಕು. ಸೊ ಈ ಫಾರ್ಮೆಟ್ ಏನಿದೆ ಇದನ್ನು ಸ್ಟಾಪ್ ಮಾಡಿ ಈ ಥರ ಹೇಳ್ಕೊಡೋದ್ರಿಂದ ಮಕ್ಕಳಿಗೇನಾಗತ್ತೆ, ಈ ಎಲ್ಲ ಅಕ್ಷರಗಳಿಗೂ ತಲಗಟ್ಟು ಇದೆ ಅನ್ನೋದು ಗೊತ್ತಾಗತ್ತೆ. ನೆಕ್ಸ್ಟ್ ನಾನು ದೀರ್ಘಾಕ್ಷರ ಹೇಳ್ಕೊಡ್ತೀನಿ. ಅಲ್ಲಿ ತನಕ ಇದನ್ನು ಯಾವ್ಯಾವ ಮಕ್ಕಳಿಗೆ ಬರ್ತಾ ಇಲ್ಲ ಇದನ್ನು ಕಂಪ್ಲೀಟಾಗಿ ಕಲಿಸಿ. ಇನ್ ಕೇಸ್ ಏನಾದರೂ ನಿಮಗೆ ಈ ಥರದ್ದು ಪೂರ್ತಿ ವರ್ಕ್ಶೀಟ್ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ ವರ್ಕ್ಶೀಟ್ ಅಂತ, ನಾನು ನಿಮಗೆ ವರ್ಕ್ಶೀಟ್ನ ಕಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ವರ್ಕ್ಶೀಟ್ ಇದೆ, ನಿಮಗೆ ಬರೆಯೋಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ನಾನು ಇದರದ್ದು ವರ್ಕ್ಶೀಟ್ ಕೊಡ್ತೀನಿ. ಈ ವರ್ಕ್ಶೀಟ್ನ ನೀವು ತಗೊಂಡು ನಿಮ್ಮ ಮಕ್ಕಳಿಗೆ ಆರಾಮಾಗಿ ಕಲಿಸ್ಬೋದು, ಟೈಮ್ ಸೇವ್ ಆಗುತ್ತೆ. Thank you.